ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರು ರಾಮಲಿಂಗಪ್ಪ ಸರ್ ಅವರು ಇವತ್ತು ಆಗಮಿಸಿದ್ದಾರೆ. ಈಗಾಗಲೇ ನಾನು ನಿಕಟಪೂರ್ವ ಸರ್ ಅಂತ ಹೇಳಿದ್ದೆ, ಆದರೆ ನಮ್ಮ ರಾಜ್ಯದಿಂದ ಇವತ್ತಿನ ಕಾರ್ಯಕ್ರಮದಿಂದ ನಮ್ಮ ರಾಮಲಿಂಗಪ್ಪ ಸರ್ ಅವರೇ ಜಿಲ್ಲಾಧ್ಯಕ್ಷರಂತ ಆದೇಶವನ್ನು ಹೊರಡಿಸಿದ್ದಾರೆ. ಅದರಂತೆ ನಮ್ಮ ಚಿಕ್ಕಬಳ್ಳಾಪುರ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪ ಸರ್ ಅವರಿಗೆ ಆತ್ಮೀಯವಾದಂಥ ಸುಸ್ವಾಗತವನ್ನು ಈ ಕಾರ್ಯಕ್ರಮದಲ್ಲಿ ಸದಾ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಡಿಬೇಟ್ನಲ್ಲಿ ಭಾಗವಹಿಸುವಂತಹ HN Chandrashekhar sir ಅವರು ಆಗಮಿಸಿದ್ದಾರೆ. ಅವರು ಕೂಡ ಆತ್ಮೀಯ ಸುಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ KB Murali sir ಅವರು ಆಗಮಿಸಿದ್ದಾರೆ. ಅವರು ಕೂಡ ಆತ್ಮೀಯವಂತಹ ಸುಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಅಶೋಕ್ ಸರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಆತ್ಮೀಯಂತಹ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಮಾಧ್ಯಮದ ಸಹವಕ್ತಾರರಾದ ದೇವಸ್ಥಾನಹಳ್ಳಿ ರಾಮಣ್ಣ ಅವರು ಉಪಸ್ಥಿತಿದ್ದಾರೆ. ಅವರು ಕೂಡ ಒಂದು ಆತ್ಮೀಯ ಒಂದು ಸುಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ಎಲ್ಲ ಮಾಧ್ಯಮ ಸ್ನೇಹಿತರು.
ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY ವಿಜೇಂದ್ರರವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಒಂದು ದುಷ್ಟ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರಗಳನ್ನು ಮತ್ತು ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ಎಲ್ಲವನ್ನೂ ಕೂಡ ನಮ್ಮ ರಾಜ್ಯಾಧ್ಯಕ್ಷ BY Vijendra ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಕಾಂಗ್ರೆಸ್ ಸರ್ಕಾರ ನಾಳೆ ಏನು ಮಾಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾಳೆ 20ನೇ ತಾರೀಕು ಏನು ಸಾಧನಾ ಸಮಾವೇಶ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೆ, ಅದನ್ನ ವಿರೋಧಿಸಿ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಅದು ಶೂನ್ಯ ಕರ್ನಾಟಕದ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಏನಿದೆ ಸಿದ್ದರಾಮಯ್ಯನವರದ್ದು ಶೂನ್ಯ ಒಂದು ಶೂನ್ಯ ಸಾಧನೆಯ ಸಮಾವೇಶ ಅನ್ನೋದನ್ನ ನಾವು ಇಡೀ ರಾಜ್ಯದಲ್ಲಿ ಮನಗಾಣೋ ಥರ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಎಲ್ಲ 31 ಜಿಲ್ಲೆಗಳು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ತಾವೇ ನೋಡಿರ್ಬೋದು, 2 ವರ್ಷಗಳಿಂದ ನಿಜವಾಗ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ದುರಾಡಳಿತ. ಅದರಲ್ಲಿ ದುರಾಡಳಿತ ಅಂದ್ರೆ ಯಾವುದೇ ತಪ್ಪಾಗ್ಲಾರ್ದು. ಇವತ್ತು ಒಂದಲ್ಲ, ಎರಡಲ್ಲ, ಮೂರಲ್ಲ, ಇವತ್ತು ಜನಸಾಮಾನ್ಯರು ಉಪಯೋಗಿಸ್ತಕ್ಕಂಥ ಸುಮಾರು 50ಕ್ಕಿಂತ ಹೆಚ್ಚಿನ ದಿನಸಿಗಳಿರಬೇಕು. ಅದರ ಎಲ್ಲ ಒಂದು ದಿನಸಿಗಳ ಬೆಲೆ ಕೂಡ ಹೆಚ್ಚಳ ಮಾಡಿದ್ದಾರೆ. ಏನು ಹಾಲು ಇರ್ಬೋದು, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಪ್ರತಿಯೊಂದು ವಸ್ತು ಕೂಡ ಇಂಥದ್ದಂತ ಹೇಳಕ್ಕಾಗಲ್ಲ. ಅದರ ಜೊತೆಗೆ ಇವತ್ತು ಏನು ಇಡೀ ಕರ್ನಾಟಕದಲ್ಲಿ ಸುಮಾರು 8 ಕೋಟಿ ಜನಕ್ಕೆ ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಮೋಸನೇ ಅಂತ ಹೇಳ್ಬೋದು. ಏನು ಇವತ್ತು ಏನು ನಮ್ಮ ಡಿಪಾರ್ಟ್ಮೆಂಟ್ಗಳು ಏನಿದೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಏನು 2 ವರ್ಷಗಳಿಂದ ಅನುದಾನ ಕೊಡ್ತೀರಾ, ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಕೊಡ್ತೀರಾ, ಎಲ್ಲವನ್ನು ಸಹ ಅವರ ಸ್ವಾರ್ಥಕ್ಕಾಗಿ ಇವರ ಒಂದು ಏನು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ. ನಾನು ಅಷ್ಟು ಕೋಟಿ ಕೊಟ್ಟೆ, ಇಷ್ಟು ಕೋಟಿ ಕೊಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದ ಏನು ಅಧಿಕಾರದಲ್ಲಿದ್ದಾಗ 56 ಕಲ್ಯಾಣ ಯೋಜನೆಗಳು ಏನಿತ್ತು, ಆ ಕಲ್ಯಾಣ ಯೋಜನೆಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಎಲ್ಲ ಅನುದಾನಗಳನ್ನು ಕೂಡ ಇವತ್ತು ಸ್ಥಗಿತಗೊಳಿಸಿ ಇಡೀ ರಾಜ್ಯದಲ್ಲಿ ಇವತ್ತು 1 ಕಿಲೋಮೀಟರ್ ಕೆಲಸ, ರಸ್ತೆ ಕೆಲಸ ಆಗ್ತಾ ಇಲ್ಲ, ಆರೋಗ್ಯ ಒಂದು ಇದರಲ್ಲಿ ಆಸ್ಪತ್ರೆಗಳು ಕಟ್ಟಡಗಳಾಗ್ತಾ ಇಲ್ಲ, ಸ್ಕೂಲ್ ಬಿಲ್ಡಿಂಗ್ಸ್ ಆಗ್ತಾ ಇಲ್ಲ, ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ. ಕೇವಲ ಸಿದ್ದರಾಮಯ್ಯನವರ ಅವರೊಂದು ಸೀಟನ್ನು ಭದ್ರಪಡಿಸಿಕೊಳ್ಳೋದಕ್ಕೋಸ್ಕರ ಮಾತ್ರ ಅವರು ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಅವರ ಕಾಂಗ್ರೆಸ್ ಏನ್ MLAಗಳಿದ್ದಾರೆ, ಎಲ್ಲ ಕಾಂಗ್ರೆಸ್ MLAಗಳು ಕೂಡ ಮತ್ತೆ ಮಂತ್ರಿಗಳು ಕೂಡ ಒಕ್ಕೊರಳಿಂದ ಮಾತಾಡ್ತಾ ಇದ್ದಾರೆ. ಇಡೀ ಯಾವುದೇ ಕ್ಷೇತ್ರಕ್ಕೂ ಕೂಡ ಅಭಿವೃದ್ಧಿ ಕಾರ್ಯಗಳಿಗೆ 1 ರೂಪಾಯಿ ಕೂಡ ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ, ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರ MLAಗಳು ಮಂತ್ರಿಗಳೇ ಅಭಿವೃದ್ಧಿ ಶೂನ್ಯ ಅಂತ ಹೇಳುವಾಗ ಇವರು ಈ ಸಾಧನೆ ಸಮಾವೇಶ ಅನ್ನೋದು ಮಾಡಿ ನಿಜವಾಗ್ಲೂ ಸಹ ಅರ್ಥಹೀನವಾಗಿರ್ತಕ್ಕಂಥದ್ದು, ನಿಜವಾಗ್ಲೂ ಸಹ ಅದಕ್ಕೆ ಅರ್ಥನೇ ಇಲ್ಲ ಅಂತ ಹೇಳ್ಬೋದು. ಈ ವಿಚಾರವಾಗಿ ಒಂದಲ್ಲ ಎರಡಲ್ಲ, ದೇಶದ ವಿಚಾರವಾಗಿರ್ಬೋದು, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಇರ್ಬೋದು, ಕಾಂಟ್ರಾಕ್ಟರ್ಸ್ ರಿಸರ್ವೇಶನ್ ಇರ್ಬೋದು, ಈಗ ಒಂದಲ್ಲ ಎರಡಲ್ಲ ಇವ್ರು ಮಾಡ್ತಾ ಇರ್ತಕ್ಕಂಥ. ಮತ್ತೆ ಇವತ್ತು ಪೆಹಲ್ಗಾಮ್ ಯುದ್ಧ ಏನ್ ನಡೀತಾ ಇದೆ ಪಾಕಿಸ್ತಾನದ ವಿರುದ್ಧ, ಇಡೀ ಕಾಂಗ್ರೆಸ್ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕರು ಎಲ್ಲರೂ ಕೂಡ ಪಾಕಿಸ್ತಾನದ ಪರವಾಗಿ ಮಾತಾಡ್ತಕ್ಕಂಥ ಮನಸ್ಥಿತಿ ಬಂದಿದೆ. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತಿನವರೆಗೂ ಕೂಡ ಅವರು ಕಾಂಗ್ರೆಸ್ನ ಸರ್ಕಾರ ಏನಿದೆ, ಪಾಕಿಸ್ತಾನದ ನಮ್ಮ ವಿರೋಧಿಗಳು ಯಾರಿದ್ದಾರೆ ಆ ವಿರೋಧಿಗಳ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥ ಮನಸ್ಥಿತಿ ಹೊಂದಿರತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಮತ್ತೆ ಅದರಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಇವತ್ತು ಆ ರೀತಿ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಹಿತ ನಮ್ಗೆ ದೇಶದ್ರೋಹಿಗಳು ಆಚೆ ಇಲ್ಲ, ಇಲ್ಲಿ ಒಳಗಡೆ ಇರ್ತಕ್ಕಂಥ ಈ ಯಾರು ಈ ನಮ್ಮ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಪೆಹಲ್ಗಾಮ್ ವಿಚಾರದಲ್ಲಿ ಇರ್ಬೋದು, ಪಾಕಿಸ್ತಾನದ ವಿಚಾರದಲ್ಲಿ ಇರ್ಬೋದು, ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವರು ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅಂತ ಹೇಳ್ತಕ್ಕಂಥ ಅಫ್ಘಾನಿಸ್ತಾನ ಇರ್ಬೋದು, ನಮ್ಮ ಪಾಕಿಸ್ತಾನ ಇರ್ಬೋದು, ಮತ್ತೆ ತುರ್ಕಿಸ್ತಾನ ಇರ್ಬೋದು, ಅದೆಲ್ಲ ನಮ್ಗೆ ವಿರೋಧ ಇರ್ತದೆ. ಇವತ್ತು ಇಂಟರ್ನಲ್ ಆಗಿ ಕಾಂಗ್ರೆಸ್ನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಇವರು ನಮ್ಮ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅಂತ ಇವತ್ತು ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೆ ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಮಾತಾಡೋದಕ್ಕೆ ಒಂದೆರಡ ಎರಡಲ್ಲ ಮೂರಲ್ಲ ಇದರ ಬಗ್ಗೆ ಮಾತಾಡಿ ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥ ದುರಾಡಳಿತ, ಭ್ರಷ್ಟಾಚಾರ ಮತ್ತೆ 60% 60% ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, 60% ಸರ್ಕಾರ, ಇವೆಲ್ಲವನ್ನೂ ಸಹ ನಮ್ಮ ಬಿಜೆಪಿನ ರಾಜ್ಯ ವಕ್ತಾರರಾಗಿರ್ತ ಚಂದ್ರಶೇಖರ್ ಅವರು ತಮಗೆ ಇಂಚಿಂಚು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ನಾನು.
ಹೃದಯಪೂರ್ವಕವಾದ ನಮಸ್ಕಾರಗಳನ್ನ ತಿಳಿಸ್ತಾ, ಪ್ರಾರಂಭದಲ್ಲಿನೇ ಏನು ಭಾರತದ 24 ಮಾತೆಯರ ಸಿಂಧೂರವನ್ನು ಅಳಿಸಿ ಹಾಕಿದಂತಹ ಪಾಪಿ ಪಾಕಿಸ್ತಾನಕ್ಕೆ ಮುಟ್ಟು ನೋಡ್ಕೊಳ್ತಂತಹ ಒಂದು ಪಾಠವನ್ನು ಕಲಿಸಿರ್ತಕ್ಕಂಥ ಭಾರತಕ್ಕೆ, ಜೊತೆಗೆ ಭಾರತದ ಸರ್ಕಾರ, ಭಾರತದ ಪ್ರಧಾನಮಂತ್ರಿಗಳು, ಅವರ ಜೊತೆಗೆ ಮಾನಸಿಕವಾಗಿ ಬೆಂಬಲಕ್ಕೆ ನಿಂತಹ ಇಡೀ ಭಾರತದ ಜನಸಮೂಹ ಜೊತೆಗೆ ಬಹಳ ಪಾಸಿಟಿವ್ ಆಗಿ ಇದನ್ನು ತೆಗೆದುಕೊಳ್ಳುವಂಥ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಇದಾದ ಮೇಲೆ ಇನ್ನು ಕರ್ನಾಟಕದ ವಿಚಾರಕ್ಕೆ ಬಂದರೆ, ಕರ್ನಾಟಕದಲ್ಲಿ ಈಗ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಮಾತು ಹೇಳ್ತಾ ಇದ್ರು, ತುಂಬಾ 16 ಸರಿ 17 ಸರಿ ಬಜೆಟ್ ಕೊಟ್ಟಿರ್ತಕ್ಕಂಥವ್ರು, ಉತ್ತಮ ಆಡಳಿತಗಾರರು, ಭ್ರಷ್ಟಾಚಾರ ರಹಿತ ಮನುಷ್ಯ ಅಂತೇಳಿ ಹಿಂದೆಲ್ಲ ಮಾತುಗಳು ಕೇಳ್ತಾ ಇದ್ವಿ ನಾವು. ಆದರೆ ಈ ಬಾರಿ ಅವರ ಆಡಳಿತ ನೋಡಿದ್ಮೇಲೆ ಇತಿಹಾಸ ಕ್ಷಮಿಸದೇ ಇರುವಷ್ಟು ಭ್ರಷ್ಟಾಚಾರಿಯಾಗಿ, ಇತಿಹಾಸ ಕ್ಷಮಿಸದೇ ಇರುವಷ್ಟು ಆಡಳಿತದಲ್ಲಿ ಹಿಡಿತ ಇಲ್ದಿರೋರಾಗಿ, ಒಬ್ಬ ದುರಂತ ನಾಯಕರಾಗಿ ಹೊರಹೊಮ್ತಾ ಇರ್ತಕ್ಕಂಥದ್ದು ನಾಡಿನ ದುರ್ದೈವ. ಕೇವಲ ಕಾಂಗ್ರೆಸ್ನ ಅಥವಾ ಸಿದ್ದರಾಮಯ್ಯ ದುರ್ದೈವ ಅಲ್ಲ, ಇದು ನಾಡಿನ ದುರ್ದೈವ. ನೋಡ್ಕೊಂಬನ್ನಿ ನೀವು, 2 ವರ್ಷ ಆಗ್ತಾ ಬಂತು ಹತ್ತತ್ರ ಸರ್ಕಾರ ಬಂದು, ಒಂದೇ ಒಂದು ಕಿಲೋಮೀಟರ್ ರಸ್ತೆ ಎಲ್ಲಾದ್ರೂ ಆಗಿದೆ ಇಡೀ ಕರ್ನಾಟಕದಲ್ಲಿ? ಒಂದೇ ಒಂದು ಕಿಲೋಮೀಟರ್. ತಾವೆಲ್ಲ ಪತ್ರಕರ್ತರು, ದೊಡ್ಡ ಮಟ್ಟದ ಕಾಂಟ್ಯಾಕ್ಟ್ ಇರುತ್ತೆ ನಿಮಗೆ. ಒಂದೇ ಒಂದು ಶಿಲಾನ್ಯಾಸ ಆಗಿದೆಯಾ? ಒಂದೇ ಒಂದು ಉದ್ಘಾಟನೆ ಆಗಿದೆಯಾ? ಹೊಸದು ಯಾವುದಾದ್ರೂ ಕೆಲಸ ನಡೀತಾ ಇದೆಯಾ? ಯಾವ್ದಾದ್ರು ಕೆಲಸಗಳು ಎಕ್ಸೆಪ್ಟ್ ಕೇಂದ್ರ ಸರ್ಕಾರದಿಂದ ಏನ್ ಬರ್ತಾ ಇದೆ, ಜಲ್ ಜೀವನ್ ಇದ್ರದ್ದು, ಮನೆ ಮನೆ ಗಂಗೆದು, ಅದೊಂದು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ನಡೀತಾ ಇದೆ. ಒಂದಷ್ಟು ಸ್ಮಾರ್ಟ್ ವರ್ಕ್ ಪ್ರಾಜೆಕ್ಟ್ಗಳು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಒಂದಷ್ಟು ವಿಧಿಯಿಂದ ನಡೀತಾ ಇದೆ. ಬಿಟ್ರೆ ರಾಜ್ಯ ಸರ್ಕಾರದಿಂದ ಯಾವ್ದಾದ್ರು ನಡೀತಾ ಇದೆಯಾ? ಹಳೆ ನಮ್ಮ ಸರ್ಕಾರದ ಸ್ಯಾಂಕ್ಷನ್ ಆಗಿದ್ದಾವೆ, ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇಷ್ಟು ದಿವಸ ನಡೆದವು. ಒಂದೇ ಒಂದು ರೂಪಾಯಿ ಅನುದಾನಗಳು ಕೊಟ್ಟಿಲ್ಲ. ಇದು ನಾವೇ ಹೇಳ್ತಿರೋ ಮಾತಲ್ಲ, ನಾವು ಬಂದಲ್ಲಿ ಬಂದು ನೇಣು ಹಾಕೋಬೇಕೇನ್ರಿ ಅಂತ ಕೇಳ್ಬಿಟ್ರು ರಾಜು ಕಾಗೆ ಅವರು, ಅವ್ರದ್ದೇ MLA ಅವರು. ಬಸವರಾಜ್ ಶಿವಗಂಗಾ ಅವರು ನಾವು ಜನರ ಮುಂದೆ ಹೋಗಕ್ಕಾಗಲ್ಲ, ಹೊಡಿತಾರೆ ನಮ್ಗೆ ಅಂತ ಹೇಳ್ತಾರೆ. ಅವ್ರ ಮಿನಿಸ್ಟ್ರುಗಳು ಇದೇ ಮಾತಾಡೋರು, ಒಂದೇ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ. ಅವರ ಧೀಮಂತ ಉಪಮುಖ್ಯಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾರೆ, ನಮ್ಗೆ ಈ ಸರಿ ಡೆವಲಪ್ಮೆಂಟ್ ದುಡ್ಡು ಕೊಡೋಕ್ಕಾಗಲ್ಲ ಅಂತೇಳಿ ಮೀಟಿಂಗಲ್ಲೇ ಹೇಳಿದ್ದೀನಿ ನಾನು, MLA ಮೀಟಿಂಗಲ್ಲೇ ಹೇಳಿದ್ದೀನಿ ಅಂತೇಳಿ. ಮತ್ತೆ ಯಾವ ಪುರುಷಾರ್ಥಕ್ಕೋಸ್ಕರ ಸರ್ಕಾರ ಮಾಡಿದ್ದೀರಿ? ನಾಚಿಕೆ ಆಗಲ್ವಾ ನೀವು ಈಗ ಮಾತಾಡೋದಕ್ಕೆ? 136 ಸೀಟ್ ಗೆಲ್ಸ್ಬಿಟ್ಟು ಕೊಟ್ರಲ್ಲ ಜನ ನಿಮ್ಗೆ, ಇದಕ್ಕೋಸ್ಕರ. ಅದಾದ್ಮೇಲೆ ಭ್ರಷ್ಟಾಚಾರ, ಯಾವ ರಂಗದಲ್ಲಿ ಭ್ರಷ್ಟಾಚಾರ ನಿಂತಿದೆ ಸ್ವಾಮಿ? ಯಾವ ರಂಗದಲ್ಲಿ ಭ್ರಷ್ಟಾಚಾರ ನಿಂತಿದೆ? ಅವರು ಕೆಂಪಣ್ಣವರು ತಿರುವಕ್ ಮುಂಚೆನೆ ಹೇಳ್ಬಿಟ್ಟೋದ್ರು, ಹಳೆ ಸರ್ಕಾರವೇ ವಾಸಿಯಾಗಿದ್ದಾರೆ. ಯಾಕೆ ವಾಸಿಯಾಗಿದ್ರು? ಹಳೆ ಸರ್ಕಾರದ ಮೇಲೆ ಅವರೇ ಆರೋಪ ಮಾಡಿ ಪ್ಲಾನ್ ಮಾಡಿ ಅದನ್ನ 40% ಅಂತ ಮಾಡಿದ್ರಲ್ಲ, ಅದನ್ನು ಮೀರಿಸ್ಬಿಟ್ಟಿದೆ ಅಂತ ಹೇಳಿ. ಮತ್ತೊಬ್ಬ ಅವರ ಅಧ್ಯಕ್ಷರು ಹೇಳ್ತಾರೆ, ಗುತ್ತಿಗೆದಾರ ಸಂಘದ ಅಧ್ಯಕ್ಷರು, 60% ಕೊಡಬೇಕು ಅಂತ ಹೇಳಿ. 60% ಕೊಟ್ರೆ ಹೇಗ್ರಿ ಕೆಲಸ ಮಾಡೋಕ್ಕಾಗುತ್ತೆ? ಕೆಲಸ ಮಾಡೋಕ್ಕಾಗೋದೇ ಇಲ್ಲ, ಬರೀ ಪೇಪರ್ ಮೇಲೆ ಅಷ್ಟೇ ಕೆಲಸ ಇರುತ್ತೆ. ಇಷ್ಟು ಲೂಟಿ ಮಾಡಿಕೊಂಡು, ಇಷ್ಟು ಅನ್ಯಾಯ ಮಾಡಿಕೊಂಡು, ಜೊತೆಗೆ ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ, ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ. ನೀರು ತಗೊಳ್ಳಿ, ಕರೆಂಟ್ ತಗೊಳ್ಳಿ, ಹಾಲು ತಗೊಳ್ಳಿ, ಪೆಟ್ರೋಲು, ಡೀಸೆಲ್ಲು, ಯಾವುದಾದ್ರೂ ಮುಟ್ಲಿ ಬೆಲೆ ಏರಿಕೆ, ಬೆಲೆ ಏರಿಕೆ. ಇವತ್ತು ಸಾಮಾನ್ಯ ಮನುಷ್ಯರು ಬದುಕೋಕೆ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ. ಎಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಂದ್ ಕಡೆಗೆ ಡೆವಲಪ್ಮೆಂಟ್ ಇಲ್ಲ, ಮತ್ತೊಂದ್ ಕಡೆಗೆ ಭ್ರಷ್ಟಾಚಾರ, ಮತ್ತೊಂದ್ ಕಡೆಗೆ ಬೆಲೆ ಏರಿಕೆ, ಮತ್ತೊಂದ್ ಕಡೆಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಕಂಡು ಕಂಡಿರ್ತಕ್ಕಂಥ ಭ್ರಷ್ಟಾಚಾರಗಳು, ಅದ್ರ ಜೊತೆಗೆ ಇವರು ಬೇಕಾದ ಓಲೈಕೆ ಬೇರೆ. ಈ ಓಲೈಕೆ ಮಾಡೋದಕ್ಕೋಸ್ಕರ ಹಿಂದೂಗಳ ದಮನ. ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರೆ 4% ಕೊಡ್ತಾ ಇದ್ದಲ್ಲ ಮೀಸಲಾತಿ, ಯಾರಿಂದ ಕಿತ್ತು ಕೊಡ್ತಾ ಇರೋದು?
ಇದೇ ಹಿಂದುಳಿದ OBC ಸಮುದಾಯದ OBC ಇದನ್ನ ರಿಸರ್ವೇಶನ್ ಕಿತ್ಬಿಟ್ಟು ಇವ್ರು ಕೈ ಕೊಡ್ತಾ ಇರ್ತಕ್ಕಂಥದ್ದು. 4% ರಿಸರ್ವೇಶನ್ ಎಲ್ಲಿಂದ ಬಂತದ್ದು? ರಿಸರ್ವೇಶನ್ ಸ್ಟ್ರಕ್ಚರ್ ಅಂತೂ ಜಾಸ್ತಿ ಮಾಡೋಕ್ಕಾಗಲ್ಲ. ಇರೋ ಸಿಸ್ಟಮ್ ಒಳಗಡೆ ಇವ್ರಿಗೆ ಕೊಡಬೇಕು ಅಂತ ಹೇಳಿದ್ರೆ ಯಾರಿಂದ? ನಮ್ಮಲ್ಲಿ SC, ST ಮತ್ತು OBC ಅಷ್ಟೇ ರಿಸರ್ವೇಶನ್ ಇರೋದು. ಇದನ್ನ OBC ಕ್ಯಾಟಗರಿಯಿಂದ 4% ಯಾವ OBCಗಳು? ಹಿಂದುಳಿದ ಸಮುದಾಯ, ನಿಜವಾಗ್ಲೂ ಹಿಂದುಳಿದ ಸಮುದಾಯಗಳೇನಿದ್ದಾವೆ ಆ ಹಿಂದುಳಿದ ಸಮುದಾಯಗಳಿಂದ 4% ಕಿತ್ಬಿಟ್ಟು ಇವ್ರಿಗೆ ಬೇಕಾದಂತಹ ವೋಟ್ ಬ್ಯಾಂಕಿಗೆ, ಮುಸ್ಲಿಂ ತುಷ್ಟೀಕರಣಕ್ಕೆ ಇವರು ಅದನ್ನ ಕೊಡ್ತಕ್ಕಂಥದ್ದು. ಕಾಂಟ್ರಾಕ್ಟ್ಗಳಲ್ಲೂ 4% ಕೊಡ್ತಕ್ಕಂಥದ್ದು. ಚಪ್ಪಲಿ ಎಳೆದ್ಬಿಡಿ ಸಿದ್ದರಾಮಯ್ಯ, ಹಿಂದೂಗಳ ಮೇಲೆ ಚಪ್ಪಲಿ ಎಳಿತಾ ಇದೀನಿ ಅಂತ ಎಳೆದ್ಬಿಡಿ. ಈಗಾಗಲೇ ಅರ್ಧ ಎಳೆದಿದ್ದೀರಿ, ಬೆಲೆ ಏರಿಕೆ ಮಾಡಿ ಭ್ರಷ್ಟಾಚಾರ ಮಾಡಿ, ಇನ್ನೊಂದಷ್ಟು ತಂದ್ಬಿಟ್ಟು ಎಳೆದ್ಬಿಡಿ ಚಪ್ಪಲಿಯನ್ನ. ಎಂತ ದುರಂತ ರೀ ನಮ್ಗೆ ಇಂಥವ್ರನ್ನ ನಾವು ಆಯ್ಕೆ ಮಾಡ್ಕೊಂಡು ಬಂದಿರೋದು. ಜೊತೆಗೆ ನೋಡಿ, ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ 6380 ಗ್ರಾಮಗಳಲ್ಲಿ ಕುಡಿಯೋ ನೀರಿಲ್ಲ. 6380 ಗ್ರಾಮಗಳಲ್ಲಿ ಕುಡಿಯೋ ನೀರಿಲ್ಲ ಸರ್, ಬೇಸಿಕ್ ಅದು. ಕುಡಿಯೋ ನೀರಿಗೆ ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. 30ರಿಂದ 40% ಬಸ್ಗಳು ಕೆಟ್ಟು ನಿಂತಿದ್ದಾವೆ, ಓಕೆ, ರಿಪೇರಿಗೆ ದುಡ್ಡು ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಸರ್ಕಾರಿ ನೌಕರಿಗೆ ಸಂಬಳ ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ನಿಮ್ದೆ ಕೋಲಾರದೇ ಒಂದು ಟಿವಿನಲ್ಲಿ ಒಂದು ರಿಪೋರ್ಟ್ ಬರ್ತಾ ಇತ್ತು, ಆ ಅಂಗನವಾಡಿಗೆ ಬೋರ್ಡ್ ಇಲ್ದಂಗೆ ಇದ್ರ ಮೇಲೆ ಬಾಗಿಲ ಮೇಲೆ ಬರೀತಾ ಇದ್ದಾರೆ ಅಂತೇಳಿ, ಅಲ್ಲಿಗೆ ಕೊಡೋದಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಪೌಷ್ಟಿಕಾಂಶ ಕೊಡ್ತಿದ್ದಂತಹ ಆಹಾರ ಕೊಡೋಕೆ ಇವ್ರ ಹತ್ರ ದುಡ್ಡಿಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಸಾಧನಾ ಸಮಾವೇಶ ಮಾಡ್ತಾರೆ. ಯಾವ ಸಾಧನೆ ರೀ? ಯಾವ ಸಾಧನೆ ಹೇಳ್ಬಿಡಿ ಸಿದ್ದರಾಮಯ್ಯ, ನನ್ಗೆ ಒಂದು ಸಾಧನೆ ಅಂತ ಹೇಳಿ. ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ. ಯಾರಿಗೆ ಗ್ಯಾರಂಟಿ ಕೊಟ್ಟಿದ್ದೀರಿ? ಗ್ಯಾರಂಟಿಗಳು ಘೋಷಣೆ ಮಾಡಿದ್ದಾದ್ರೂ ಮುಟ್ಟಿದ್ದೀರಾ ನೀವು ಅದನ್ನ? 30% ಏನು ಬಸ್ಸಲ್ಲಿ ಹೋಗ್ತಿರ್ತಕ್ಕಂಥ ಸಂಖ್ಯೆಗಳು ಜಾಸ್ತಿ ಆಗಿದೆ 30% ಅಂತ ಹೇಳಿದ್ರಿ. 30% ಜಾಸ್ತಿ ಆದ್ಮೇಲೆ ಬಸ್ ಯಾಕೆ 40% ಕಡಿಮೆ ಮಾಡಿದ್ದೀರಾ? 40% ಬಸ್ಗಳ ಸಂಖ್ಯೆ ಕಡಿಮೆ ಆಗಿರೋದು, ಅದ್ರ ಅರ್ಥ ಏನು? ರೂಟ್ಗಳೇ ಇಲ್ಲ. 10 ರೂಟ್ ಆಗಿರ್ತಾರೆ ಕಡೆ 2 ರೂಟ್ ಬಿಟ್ಟಿದ್ದಾರೆ. ಇನ್ ಮಿಕ್ಕಿ ಜನ ಏನ್ ಹೋಗ್ಬೇಕು? ತಿರ್ಗಾ ದುಡ್ಡು ಕೊಟ್ಬಿಟ್ಟು ಪ್ರೈವೇಟ್ ಬಸ್ಸಲ್ಲೂ ಅಲ್ಲಿ ಒದ್ದಾಡ್ಕೊಂಡು ಸಾಯ್ಬೇಕು. ಇದು ಇದ್ರ ಕತೆ. ಕೆಟ್ಟ ನಿಂತಿರ್ತಕ್ಕಂಥವ್ರಿಗೆ ಕೊಟ್ಟಿಲ್ಲ. ಈ 1.5 ವರ್ಷದಿಂದ ಎಲ್ಲ ನಿಗಮಗಳು ಆದ್ಮೇಲೆ ಸಾಲ 36,000 ಕೋಟಿ ಅಡಿಷನಲ್ ಸಾಲ ಮಾಡಿದ್ರೆ, 1,13,000 ಒಳಗಡೆಗೆ 36,000 ಕೋಟಿ ಅಡಿಷನಲ್ ಸಾಲ ಮಾಡಿದ್ರೆ. ಇದಕ್ಕೋಸ್ಕರ 36 ಪ್ಲಸ್ 14 ಎಷ್ಟಾಯ್ತು? 51 ಲಕ್ಷ ಕೋಟಿ, 51,000 ಕೋಟಿ ಆಗೋಯ್ತು. ಅಲ್ಲಿಗೆ ಗ್ಯಾರಂಟಿ ಅಷ್ಟೂ ದುಡ್ಡು ನಿಮಗೆ ಬಂತು ತಾನೆ? ಅಷ್ಟು ದುಡ್ಡು ಬಂತು ತಾನೆ? ಬೇರೆ ಯಾವ ಟ್ಯಾಕ್ಸ್ ಹಾಕಂಗಿಲ್ಲ, ಏನು ಮಾಡಂಗಿಲ್ಲ, ಅಷ್ಟು ದುಡ್ಡು ಬಂತು. ಕೊಡ್ತಾ ಇದ್ದೀರಾ ಸರಿ? ಹಂಗಾದ್ರೆ ಬೆಲೆ ಏರಿಕೆ ಯಾಕೆ ಜಾಸ್ತಿ ಮಾಡಿದ್ರಿ? ಮತ್ತೆ ಮತ್ತೆ 1,13,000 ಕೋಟಿ ಸಾಲ ಮತ್ತೆ ಯಾಕೆ ಮಾಡಿದ್ರಿ? ಯಾವ್ದಕ್ಕೆ ಮಾಡಿದ್ರಿ? ಒಂದ್ ಕಡೆಗೆ ಡೆವಲಪ್ಮೆಂಟ್ ಇಲ್ಲ ಪತ್ರಕರ್ತ ಬಂಧುಗಳೇ, ಡೆವಲಪ್ಮೆಂಟ್ ದುಡ್ಡು ಹಾಕ್ತಿದ್ದೀರಾ? ಡೆವಲಪ್ಮೆಂಟ್ ದುಡ್ಡು ಹಾಕ್ತಿಲ್ಲ. ಹೋಗ್ಲಿ, ಇದಕ್ಕೆ ಯಾವ್ದು ಗ್ಯಾರಂಟಿಗಳಿಗೆ ಏನೋ ದುಡ್ಡು ಕೊರತೆ ಆಗಿದೆ? ಇಲ್ಲ, ಇಲ್ಲ. SC STಗಳು ದುಡ್ಡು ಕಿತ್ಬಿಟ್ಟು ಕೊಡ್ತಾ ಇದಾರಲ್ಲ, ಅಲ್ಲಿ ಮತ್ತೆ ತಿರ್ಗಾ ಸಾಲ ಮಾಡಿಟ್ಟಿದ್ರಲ್ಲ, ಅಲ್ಲಿಗೆ ಆಗೋಯ್ತು. ಹಾಗಾದ್ರೆ ಬರ್ತಿರ್ತಕ್ಕಂಥ ದುಡ್ಡು ಏನಾಯ್ತು? MLAಗಳು ಕೊಡ್ಬೇಕಾದ್ರೆ ಡೆವಲಪ್ಮೆಂಟ್ ಫಂಡ್ ಏನಾಯ್ತು?
ಎಲ್ಲಿಗೆ ಹೋಗ್ತಾ ಇದ್ರಿ ಲೂಟಿ ಮಾಡ್ತಿರ್ತಕ್ಕಂಥ ದುಡ್ಡು? ಹೇಳಿದ್ವಲ್ಲ, ಪ್ರತಿಯೊಂದು ಈಗ ಲಾರಿ ಡಿಪಾರ್ಟ್ಮೆಂಟ್ ಒಳಗಡೆಗೆ ಕಾರ್ಮಿಕರು ರೀ, ಅವ್ರ ಕಾರ್ಮಿಕರ ಕಲ್ಯಾಣ ನಿಧಿಗೆ ಅವ್ರು ದುಡ್ಡು ಕಟ್ಟಿರ್ತಾರೆ, ಆ ದುಡ್ಡನ್ನು ತಿಂದಾಕಿದಾರಲ್ಲ 75 ಕೋಟಿ ರೂಪಾಯಿ. ವಾಲ್ಮೀಕಿ ನಿಗಮದ ಹಣ ಏನಕ್ಕೆ ಬರ್ತಿತ್ತು ಹೇಳಿ? ನಮ್ಮ ಯಾದವ ಬಂಧುಗಳಿಗೆ, ನಮ್ಮ ವಾಲ್ಮೀಕಿ ಬಂಧುಗಳಿಗೆ, ಅವರಿಗೆ ಬಡವರ ರೈತರಿಗೆ ಬಿತ್ತನೆಗೆ ಬೀಜ ಕೊಡೋದಕ್ಕೆ, ಅವರ ಹಾಸ್ಟ್ಲಿಗೆ ದುಡ್ಡು ಕೊಡೋದಕ್ಕೆ, ಅವರ ಮಕ್ಕಳಿಗೆ ಫೀಸ್ನ ಕಟ್ಟೋದಕ್ಕೆ, ಇಂಥದಕ್ಕೋಸ್ಕರ ವಾಲ್ಮೀಕಿ ನಿಗಮದ ಹಣ ಖರ್ಚಾಗ್ತಿದ್ದು ಅವರಿಗೆ ಕಾರ್ಗಳನ್ನ ಅಥವಾ ಏನಾದ್ರು ಟ್ಯಾಕ್ಸಿಗಳನ್ನ ಓಡಿಸೋದಕ್ಕೆ ಸಾಲ ಕೊಡೋದಕ್ಕೆ ಅಂತೇಳಿ. 187 ಕೋಟಿ ಅನಾಚಾರ ಆಯಿತು, ಅವ್ಯವಹಾರ ಆಯಿತು. ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕದ ಮುಖ್ಯಮಂತ್ರಿಯೊಬ್ಬರು ಫ್ಲೋರ್ ಆಫ್ the house ವಿಧಾನಸಭೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಅದು 187 ಕೋಟಿ ಅಲ್ಲ, 84 ಕೋಟಿ ಮಾತ್ರ ಅಂತೇಳಿ. ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯನವ್ರಿಗೆ? 80 ಕೋಟಿ, 84 ಕೋಟಿ ಮಾತ್ರ ಭ್ರಷ್ಟಾಚಾರ ಆಗಿದೆಯಂತೆ. ಮುಖ್ಯಮಂತ್ರಿಗಳು ಒಪ್ಕೊಂತ ಇದ್ದಾರೆ. ಎಲ್ಲೋಯ್ತು ಮತ್ತೆ 84 ಕೋಟಿ? 187 ಕೋಟಿಲಿ ಬಂದ 2 ವರ್ಷದಿಂದ ಒಂದು ಪಟ್ಟಿಯಾಗಿಲ್ಲ. ವಾಲ್ಮೀಕಿ ನಿಗಮದಲ್ಲಿ ಪಟ್ಟಿ ಮಾಡ್ಬೇಕಲ್ಲ ಫಲಾನುಭವಿಗಳದ್ದು, ಪಟ್ಟಿಯಾಗಿಲ್ಲ. ಹಾಗಾದ್ರೆ 187 ಕೋಟಿ ಏನಾಯ್ತು? ಅದು ಮೊದಲನೇ ವರ್ಷದ, ಮುಂದಿನ ವರ್ಷದ್ದು ಹಣ ಎಲ್ಲೋಯ್ತು? ಯಾಕೆ ಪಟ್ಟಿ ಆಗಿಲ್ಲ? ಯಾಕೆ ಒಬ್ಬರು 1 ರೂಪಾಯಿ ಕೊಟ್ಟಿಲ್ಲ?
ನಾನು ಇಲ್ಲಿ ಒಂದು ಪ್ರೆಸ್ ಮೀಟಲ್ಲಿದ್ದೀನಿ.
ಬಹಳ ಸ್ವಚ್ಛ ನಾನು, ಬಹಳ ಇದು ಅಂತ ಹೇಳ್ಕೊಂಡಿದ್ದವರು ಮೂಡ ಹಗರಣದಲ್ಲಿ ಅವರೇ ಬಾಯ್ಬಿಟ್ಟು ಹೇಳಿದ್ರಲ್ಲಿ, ನಾನು 16 ಸೈಟ್ ಕೊಟ್ಬಿಡ್ತೀನಿ, 62 ಕೋಟಿ ರೂಪಾಯಿ ನಿನಗೆ ಕೊಟ್ಬಿಡಿ ಅಂತೇಳಿ. 62 ಕೋಟಿ ಯಾರ ಅಪ್ಪನ ಮನೆ ಆಸ್ತಿ? ಸರ್ಕಾರದ ಬಡವರದು ಟ್ಯಾಕ್ಸಿನ ದುಡ್ಡದು. 62 ಕೋಟಿ ಮನುಷ್ಯ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಅವರೇ ಒಪ್ಕೊಂಡಿರೋದು. ಎಸ್ಸಿಗಳ ದಲಿತರ ಹಣ 14,500, ಹೋದ ವರ್ಷ 11,500 ಕೋಟಿ ತಿಂದ್ರು, 14,500 ಕೋಟಿ ಈ ಸರಿ ತಿಂದ್ರು. ಅದು ನಿಮ್ಗೆ ಒಂದೇ ಒಂದು 10 ಸೆಕೆಂಡ್ಸ್ ಅಲ್ಲಿ ಅರ್ಥ ಮಾಡಿಸ್ಬಿಡ್ತೀನಿ, ಎಸ್ಸಿಗಳ ಹಣ ಹೇಗೆ ವರ್ಗಾವಣೆ ಆಯ್ತು ಅಂತೇಳಿ. ನೋಡಿ, ಇವ್ರೇನ್ ಹೇಳ್ತಾರೆ, SC ST TSP ಅಂತ ಹೇಳಿದ್ರೆ ದಲಿತರಿಗೆ ಮತ್ತೆ ಏನು ಎಸ್ಸಿಗಳಿಗೆ ಮತ್ತೆ ಎಸ್ ಟಿಗಳ ಉಪಯೋಗಕ್ಕೋಸ್ಕರನೇ ಮಾತ್ರವೇ ಆಗಿರ್ತಕ್ಕಂತಹ ದುಡ್ಡದು 35,000 ಕೋಟಿ ಒಂದು ವರ್ಷಕ್ಕೆ. ಏನಕ್ಕದು? ದಲಿತರ ಕೇರಿಗಳಿಗೆ ಹೋಗ್ಬೇಕದು, ದಲಿತರಿಗೆ ಸಾಲ ಕೊಡೋದಕ್ಕೆ ಹೋಗ್ಬೇಕು, ದಲಿತರಿಗೆ ಬಿತ್ತನೆ ಬೀಜ ಕೊಡೋದಕ್ಕೆ ಹೋಗ್ಬೇಕು, ದಲಿತರಿಗೆ ಗೋವುಗಳು ಕೊಂಡ್ಕೊಳ್ಳೋದಕ್ಕೆ ಸಾಲ ಕೊಡೋಕೆ ಹೋಗ್ಬೇಕು, ಎಲ್ಲವೂ ಕೇವಲ ದಲಿತರ ಶಾಲೆಗಳ ಉದ್ಧಾರ. ಈ ತರ ದಲಿತರಿಗೆ ಮೀಸಲಿಟ್ಟಂತಹ 35,000 ಕೋಟಿ ಅದು ಕೇವಲ ಅವ್ರಿಗೆ ಮಾತ್ರ ಯೂಸ್ ಆಗಬೇಕು. ಅದರಲ್ಲಿ ಏನು 14,500 ಕೋಟಿ ತೆಗೆದ್ರಲ್ಲ, ತೆಗೆದಾಗ ಏನು ಹೇಳಿದ್ರು, ನಾವು ಅದನ್ನ ಗ್ಯಾರಂಟಿಗಳೇನು ಕೊಡ್ತಾ ಇದೀವಲ್ಲ ದಲಿತರಿಗೆ, ಅದಕ್ಕೆ ನಾವು ಯೂಸ್ ಮಾಡ್ತಾ ಇದೀವಿ ಅಂತ. ಅದ್ರ ಅರ್ಥ ಏನು? ಒಂದು ಬಸ್ಸಲ್ಲಿ ಇವಾಗ ಒಬ್ಬ ಮಹಿಳೆ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಹೋದ್ರೆ ಅದು ಬೇರೆ ಧರ್ಮದ ಮಹಿಳೆ, ಇಲ್ಲಿ ಯಾರೋ ಲಿಂಗಾಯತ್ ಇರ್ಬೋದು, ಒಕ್ಕಲಿಗರು ಇರ್ಬೋದು, ಅಥವಾ ಮುಸಲ್ಮಾನ್ ಇರ್ಬೋದು, ಅವರಿಗೆ ಆ ದುಡ್ಡನ್ನು ಯಾರು ಕಟ್ಕೊಡ್ತಾರೆ? ಸರ್ಕಾರ ತನ್ನ ಬಜೆಟ್ ಇಂದ ಕಟ್ಕೊಡುತ್ತೆ. ಬೇರೆ ಹೆಣ್ಮಕ್ಳು ಹೋದ್ರೆ. ಆದ್ರೆ ದಲಿತ ಹೆಣ್ಮಗು ಹೋದ್ರೆ ಆ ದಲಿತರ ಮಗುಗೆ ಟ್ಯೂಷನ್ ಕೂಡ ಫೀಸ್ ಕೊಡೋದಿತ್ತಲ್ಲ, ಅದನ್ನ ಕಿತ್ಬಿಟ್ಟು ದಲಿತ ಮಹಿಳೆಗೆ ದುಡ್ಡು ಕೊಡ್ತಾರೆ. ಈಗ ಅರ್ಥ ಆಗಿರ್ಬೇಕು ನಿಮ್ಗೆ, 15,000 ಕೋಟಿ ಏನ್ ಕಿತ್ಕೊಡ್ತಾ ಇದ್ದಾರೆ ದಲಿತ ಅವ್ರ ಗ್ಯಾರಂಟಿಗೆ ಅಂತೇಳಿ ಅವರ ಉಪಯೋಗಕ್ಕಿದ್ದು, ಬೇರೆಯವ್ರಿಗೆಲ್ಲರಿಗೂ ಸರ್ಕಾರ ದುಡ್ಡು ಕೊಡುತ್ತಂತೆ. ದಲಿತ ಮಹಿಳೆ ಓಡಾಡಿದ್ರೆ ಮಾತ್ರ, ಅಥವಾ ದಲಿತರ ಮನೆಗೆ ಕರೆಂಟ್ ಕೊಟ್ರೆ ಮಾತ್ರ ದಲಿತರ ದುಡ್ಡೇ ಅದು ಕೂಡ ದಲಿತರಿಗೆ ಕೊಡ್ತಾ ಇದೆ. ಎಂಥ ಅನ್ಯಾಯ ದಲಿತರಿಗೆ ಮಾಡ್ತಿರೋದು ಇವರ ಅಹಿಂದ ನಾಯಕರ.